ಯಾವಾಗಲೂ ಇರತ್ತೆ. ಅವರ ಬ್ಲೆಸ್ಸಿಂಗ್ಸ್, ಅವರ ವಿಶಸ್ ನನ್ನ ಜೊತೆ ನಾನು ಉಸಿರು ಇರೋವರೆಗೂ ಇದ್ದೇ ಇರತ್ತೆ. Thank you. I hope ಎಲ್ರದ್ದು ಊಟ ಆಗಿದೆ ಅಂತ ಅನ್ಕೊಂತೀನಿ. ಹಾ, ಬಿರಿಯಾನಿ ತಿನ್ನೋಣ ಆಯ್ತಲ್ಲ, ಹನ್ನೆರಡು ಗಂಟೆ ನಮಗೆ. So yeah, thank you so much. ಇನ್ನೇನಾದರೂ ಇಲ್ಲಿ ಇಲ್ಲಿನಾ ಒಂದು ನಿಮಿಷ, ಒಂದೆರಡು ನಿಮಿಷ, ಇದು ಒಂದು ಕೇಕ್ ಕಟ್ ಮಾಡ್ತೀನಿ.
ಇವತ್ತು ಮೈಕ್ ಮೈಕ್ ಇವತ್ತು ಕರ್ನಾಟಕದಲ್ಲಿ ಮೂರು ಸಂಭ್ರಮ ನಡೀತಾ ಇದೆ. ಒಂದು ತಾಯಿ ಚಾಮುಂಡೇಶ್ವರಿಯ ಅದ್ದೂರಿ ದಸರಾ ಮೆರವಣಿಗೆ, ಇನ್ನೊಂದು ಕಾಂತಾರ ಟು ದೊಡ್ಡ ಸಕ್ಸಸ್, ಮೂರನೇದು ಬರ್ಡೇ. ಈ ಮೂರು ಸಕ್ಸಸ್, ಮೂರು ಸಂಭ್ರಮ ಒಂದೇ ದಿನದಲ್ಲಿದೆ.
I Hartley congratulate Kantara ತಂಡಕ್ಕೆ. ಆ, ಅದ್ಭುತವಾಗಿರುವಂಥ ಸಿನಿಮಾ ಆ್ಯಂಡ್ ತುಂಬ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಿದೆ. ಈ ವರ್ಷದ ಕೊನೆಗೆ ಒಂದು ದೊಡ್ಡ ಸಿನಿಮಾ. ಆ್ಯಂಡ್ ಈಗ ಮಾತಾಡ್ತಿರ್ಬೇಕಾದ್ರೆ ನನಗೆ ಗೂಸ್ ಬಂಪ್ಸ್ ಬರ್ತಿದೆ ಅಷ್ಟು ಆ- ಆ ಒಂದು ಸಿನಿಮಾದ ಮೇಲೆ ಒಂದು ಪ್ರೀತಿ. ಆ, ಇನ್ನೂ ನೋಡಿಲ್ಲ ಸಿನಿಮಾ, ನಿನ್ನೆ ರಿಲೀಸ್ ಆಗಿದ್ದು. ಸೊ ಖಂಡಿತವಾಗ್ಲೂ ಈ ವಾರ ನೋಡೋಕೆ ಇಷ್ಟಪಡ್ತೀನಿ ನಾನು. ಆ್ಯಂಡ್ ನೋ ಡೌಟ್, ಆ ಸಿನಿಮಾ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ, ಆ್ಯಕ್ಚುಲಿ ನಾವು ದೈವ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ನಮಗೆ ಗೊತ್ತಿದೆ ದೈವದ ಬಗ್ಗೆ ಎಷ್ಟು, ಅದರ ಒಂದು ಆ ಕಲ್ಚರ್ ಏನು ಅಂತ, ಆ ದೈವದ ಪವರ್ ಏನು ಅಂತ. Because ನಾನು ನಂಬೋ ದೈವ ಅಂದರೆ ಕೊರಗಜ್ಜ ಸ್ವಾಮಿ. ಸೊ ಆ ದೈವನ ಜ್ಞಾಪಿಸ್ಕೊಂಡು ನನ್ನ ಕಡೆಯಿಂದ ಇಡೀ ಚಿತ್ರತಂಡಕ್ಕೆ all the very best and congratulations. Thank ನಮ್ಮ ಡೈರೆಕ್ಟರ್ ಲೋಕೇಶ್ ಕನಕರಾಜ್ ಸರ್ಗೆ. So S.
Sir, madam, ಬೇರೆ ಸಿನಿಮಾ ಏನಾದ್ರು ಮಾಡ್ತಾ ಇದ್ದೀರಾ ಲೋಕೇಶ್ ಸರ್ ಜೊತೆ, ಅಥವಾ ವಿಲನ್ ರೋಲ್ ಅಥವಾ ಬೇರೆ ಯಾವ್ದಾದ್ರು ಚಿಕ್ಕ ರೋಲ್ ಯಾವ್ದಾದ್ರು ಮಾಡ್ತಾ ಇದ್ದೀರಾ?
ಇಲ್ಲ, ನನಗೆ ವಿಲ್ಲನ್ ರೋಲ್ಸೇ ಇವಾಗ ಜಾಸ್ತಿ ಬರ್ತಿದೆ ಆ್ಯಕ್ಚುಲಿ ಬೇರೆ ಇಂಡಸ್ಟ್ರೀಸಿಂದ.
ಹೆಲ್ತ್ ಕೂಡ ಹಂಗೆ ಅನ್ಸುತ್ತೆ ಮೇಡಮ್.
ಸಿನಿಮಾ ನೋಡಿ ಮಿಸ್ ಆಗಿ ಆ್ಯಕ್ಚುಲಿ ಹೇಳ್ತಿದ್ದೆ ನಾನು. ಇಲ್ಲ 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 ಇಲ್ಲ, ನಾನು ವಿಲ್ಲನ್ ಥರ ಕಾಣಿಸ್ತೀನ?
ಇಲ್ಲ ಮ್ಯಾಮ್.
ಆ
ಹೌದು ಬಿಡಿ ಮತ್ತೆ.
ಕೂಲಿಲ್ಲ, ಇಲ್ಲ, ಅದು ಪಾತ್ರ ಅಷ್ಟೇ. ಆ,
ಮುಂದಿನ ದಿನಗಳಲ್ಲಿ ಪೌರಾಣಿಕ ಪಾತ್ರದಲ್ಲಿ ಏನಾದರೂ ಅವಕಾಶ?
ಬನ್ರಿ ಅರುಣ, ಕರ್ಕೊಂಡು ಹೋಗ್ತೀನಿ.
ನಂಗೆಲ್ಲ ಥರ ಪಾತ್ರ ಮಾಡೋದಕ್ಕೆ ಇಷ್ಟ, ಚಾಲೆಂಜಿಂಗ್ ಪಾತ್ರ ತುಂಬಾ ಇಷ್ಟ.
ಮೇಡಮ್, ನಿಮಗೆ ಡ್ರೀಮ್ ಡ್ರೀಮ್ ರೋಲ್ ಯಾವ್ದಾದ್ರು ಇದೆಯಾ?
ಆಯ್ತಲ್ಲ, ಮಾಡಿದ್ನಲ್ಲ ಕೂಲಿ.
ಅದೇ.